ಅಡುಗೆ ಯಾರು ಮಾಡ್ತಾರಣ್ಣ ನಿಮ್ಮದ್ರಲ್ಲಿ?
ಅಣ್ಣ ನಾವೇ ಮಾಡ್ತೀವಿ.
ನೀವೇ ಮಾಡ್ತೀರಾ?
ಹಾಂ ನಾವೇ.
ಮುದ್ದೆ ಎಲ್ಲ ಕಟ್ತೀರಾ?
ಹ್ಞೂ ಅಣ್ಣ, ಸಾಂಬಾರೆಲ್ಲ ಮಾಡಿ.
ಸಾಂಬಾರೆಲ್ಲ ಮಾಡ್ತೀರಾ? ಅಲ್ಲೇ ಎಷ್ಟೆಷ್ಟು ಎಷ್ಟು ವರ್ಷ ಆಯ್ತಣ್ಣ ಕಲ್ತು?
ನಾವೀಗ ಅಲ್ಲಿ ಕುರಿಯಕ್ಕೆ ಬಂದಮೇಲೆ ಕಲ್ತೀವಿ ನಾವು. ನಾವು ಗೊಬ್ಬರ ನಾವು ಆರು ತಿಂಗಳ ತನಕ ಯಾರಿಗೂ ಕೊಡಲ್ಲ ಕೊಡಲ್ಲ.
ಕೊಡಲ್ಲ. ಹಾಂ ಹಾಂ
ನಾವು ಬಾಡಿ ಲೆವೆಲಿಗೆ ಮಾತ್ರ ಹತ್ತುವರೆ ಹಂಗೆ ಕೊಡ್ತೀವಿ ಅಣ್ಣ ನಮ್ಮೂರ.
ಹಾಂ. ಬಾಡಿ ಲೆವೆಲ್ ಅಂದರೆ ಟ್ಯಾಕ್ಟ್ರಿಗಾ?
ಹ್ಞೂ, ಟ್ಯಾಕ್ಟ್ರಿ
ಟ್ಯಾಕ್ಟ್ರಿಗೆ ಬಾಡಿ ಲೆವೆಲಿಗೆ ಹತ್ತುವರೆ ಸಾವಿರಕ್ಕೆ ನಿಮ್ಮೂರಾಗ ಕೊಡ್ತೀರಾ?
ನಮ್ಮೂರಾಗ ಕೊಡ್ತಾರೆ.
ಹಾಂ ಹಾಂ
ತಂದೆ ತಾಯಿ ಅವರೇ ಕಾದಿರ್ತಾರೆ ಫಸ್ಟಿಗೆ, ಅವರಿಗೆಲ್ಲ ಗೊತ್ತಿರುತ್ತೆ, ನೋಡಿ ತಿಳ್ಕೊಂಡ್ರೆ.
ಹಾಂ ಹಾಂ ಹಾಂ. ಅವ್ರ ಜೊತೆಗೆ ಹೋಗಿ ನೋಡಿ ನೋಡಿ ಕಲ್ತಿರೋದು. ಹಾಂ ಓಕೆ.
ಎಂಬತ್ತು ಕುರಿಗೆ ಐದು ಪಟ್ಲಿ ಇದ್ರೆ ಸರ್.
ಎಂಬತ್ತು ಕುರಿಗೆ ಐದು ಪಟ್ಲಿ. ನಿಮ್ದ್ರಲ್ಲಿ ಈಗ ಅದೇ ಥರ ಐತಾ?
ಹಾಂ ಆಯ್ತು.
ಹಾಂ ಓಕೆ. ಮೇಕೆಗಳಲ್ಲಿ?
ಮೇಕೆಗಳಲ್ಲಿ ಇಪ್ಪತ್ತು ಮೇಕೆಗೆ ಎರಡು ಹೊತ್ತಿದ್ರೆ ನಡೀತು.
ಹಾಂ ಓಕೆ. ಅಣ್ಣಾರೇ ನಮಸ್ಕಾರ.
ನಮಸ್ತೆ ಸರ್, ಶಿವರಾಜ ಅಂತ
ಹಾಂ, ನಿಮ್ಮ ಹೆಸರಣ್ಣ? ಅಣ್ಣ ಯಾವ ಊರು ಬರುತ್ತೆ ಸ್ವಲ್ಪ ಪರಿಚಯ ಮಾಡಿಕೊಡ್ರಿ.
ಸರ್. ಚಿತ್ರಹಳ್ಳಿ ಹತ್ರ ಅಮೃತಾಪುರ ನಮ್ಮದು, ಹೊಳಲ್ಕೆರೆ ತಾಲೂಕು ಬರುತ್ತೆ.
ಹಾಂ ಓಕೆ. ಯಾವ ತಾಲೂಕು ಬರುತ್ತೆ? ಇಲ್ಲಿಂದ ಅಂದಾಜು ಎಷ್ಟು ಕಿಲೋಮೀಟರ್ ಇರ್ಬೋದು ನಿಮ್ಮೂರು?
ಇಲ್ಲಿದ್ದ ಒಂದು ಮೂವತ್ತೈದು ಕಿಲೋಮೀಟ್ರ್
ಓಕೆ ಅಣ್ಣ, ಈಗ ನಿಮ್ಮ ಕುರಿಗಳು ಊರಿಲ್ಲಿಂದ ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಇದೆ. ಈಗ ಈ ಟೈಮಲ್ಲಿ ಇಲ್ಲಿಗೆ ಏನೋ ಕೊಡ್ಕೊಂಬಂದಿದ್ರೆ ಕುರಿ ಸಾಕಾಣಿಕೆ? ಅಲ್ಲೇ ಹೊಲ ಜಮೀನು ಇರುತ್ತಲ್ವ, ಯಾಕೆ ಈ ಕಡೆ ಬಂದಿದ್ರೆ ಸ್ವಲ್ಪ ಹೇಳ್ರಿ.
ಸರ್. ನಮ್ಮೂರ ಕಡೆ ಅಡವಿ ಇಲ್ಲ, ಇಲ್ಲಿ ಇಲ್ಲಿ ಅಡವಿ ಐತಿ, ಇಲ್ಲಿ ಚೆನ್ನಾಗಿ ಮೇಯ್ತಾವೆ ಕುರಿ ಎಲ್ಲ ಹಂಗಾಗಿ.
ಹಾಂ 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 ಓಕೆ. ಹಾಂ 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 ಓಕೆ. ಹಂಗಾಗಿ ಈ ಕಡೆಗೆ ಬಂದಿದ್ರಾ? ಓಕೆ ಅಣ್ಣ, ಈ ಬ್ಯಾಚಲ್ಲಿ ನಿಮ್ಮ ಹಿಂದ್ಗಡೆ ಏನಿದೆ ನೀವು ಸಪ್ರೇಟ್ ಕಾಯ್ತಿದ್ರಲ್ಲ, ಇದರಲ್ಲಿ ಎಷ್ಟು ಕುರಿ ಮೇಕೆಗಳಿದಾವಣ್ಣ?
ಹಾಂ ಸರ್. ಸರ್ ಕುರಿ ಅಂದರೆ ಎಂಬತ್ತು ಕುರಿ ಅದಾವೆ, ಒಂದು ಇಪ್ಪತ್ತು ಮೇಕೆ ಅದಾವೆ
ಹಾಂ ಓಕೆ ಅಣ್ಣ, ಇದು ಕುರಿ ಹಿಂಡು ಅಂದರೆ ಈಗ ನೀವು ಒಬ್ಬರು ಕಾಯ್ತಿರಲ್ಲ, ಎಷ್ಟು ಲಿಮಿಟ್ ಇರಬೇಕು?
ಸರ್. ನೂರು ಕುರಿ ಇದ್ರೆ ನಡೀತು ನಡೀತು ಸರ್.
ನೂರು ಕುರಿ ಇದ್ರೆ ನಡೆಯುತ್ತೆ. ಅದಕ್ಕಿಂತ ಒಂದು ನೂರು ಕುರಿಗೆ ಎಷ್ಟು ಜನ ಬೇಕಾಗುತ್ತೆ? ಒಬ್ಬರು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಬೋದಾ?
ಇಬ್ಬರಲ್ಲಿ ಮ್ಯಾನೇಜ್ ಮಾಡ್ಬೋದು, ಇಬ್ಬರಲ್ಲಿ ಮ್ಯಾನೇಜ್.
ಇಬ್ಬರು ಮ್ಯಾನೇಜ್ ಮಾಡ್ಬೋದು. ಹಾಂ ಓಕೆ. ಅಣ್ಣ, ಎಷ್ಟು ವರ್ಷದಿಂದ ಕುರಿ ಸಾಕ್ತಾ ಇದ್ದೀರಾ ನೀವು? ಸಾಕಕ್ಕೆ ನಿಮಗೆ ಬುದ್ಧಿ ಬಂದಮೇಲೆ ಎಷ್ಟು ಕುರಿ ಇದ್ವು, ಹೆಂಗೆ ಜಾಸ್ತಿ ಆಯಿತೋ ಕಮ್ಮಿ ಆಗಿದೋ ಸ್ವಲ್ಪ ಮಾಹಿತಿ ಕೊಡ್ರಿ.
ನಾವು ಬುದ್ಧಿ ಬಂದಮೇಲೆ ಎಂಟು ವರ್ಷ ಆಗಿದೆ.
ಅವಾಗಲಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಹಾಂ, ಆವಾಗ ಒಂದು ಐವತ್ತು ಎಪ್ಪತ್ತಿದ್ದು,
ಅವಾಗ ಎಷ್ಟಿತ್ತು ಅಣ್ಣ ಹಿಂಡು? ಅದಾದಮೇಲೆ ಸ ನಿಧಾನಕ್ಕೆ ಜಾಸ್ತಿ ಆಗ್ತಾ ಬಂದಿದ್ದಾವೆ.
ನಿಧಾನ ಜಾಸ್ತಿ ಆಗ್ತದೆ
ಓಕೆ ಅಣ್ಣ, ಎಷ್ಟು ಹೆಣ್ಣು ಗುರಿಗೆ ಎಷ್ಟು ಗಂಡು ಗುರಿ ಇರಬೇಕು, ಎಷ್ಟು ಹೆಣ್ಣು ಮೇಕೆಗೆ ಗಂಡು ಮೇಕೆ ಇರಬೇಕು ಸ್ವಲ್ಪ ಹೇಳ್ರಿ.
ಎಂಬತ್ತು ಕುರಿಗೆ ಐದು ಪಟ್ಲಿ ಇದ್ರೆ ಸಾಕು.
ಎಂಬತ್ತು ಕುರಿಗೆ ಐದು ಪಟ್ಲಿ. ನಿಮ್ದ್ರಲ್ಲಿ ಈಗ ಅದೇ ಥರ ಐತಾ?
ಹಾಂ, ಐತಿ.
ಹಾಂ, ಓಕೆ. ಮೇಕೆಗಳಲ್ಲಿ?
ಮೇಕೆಗಳಲ್ಲಿ ಇಪ್ಪತ್ತು ಮೇಕೆಗೆ ಎರಡು ಹೊತ್ತಿದ್ರೆ ನಡೀತು.
ಹಾಂ, ಓಕೆ. ಅಣ್ಣ, ಇದು ಕುರಿ ಒಂದು ವರ್ಷದಲ್ಲಿ ಆ, ಕುರಿದು ಏಜ್ ಎಷ್ಟು, ಒಂದು ವರ್ಷದಲ್ಲಿ ಎಷ್ಟು ಸೂಲಿತವೆ, ಎಷ್ಟು ಮರಿ ಉಳಿತವೆ, ಯಾವ ಥರ ಅದ್ರ ಬೆಳವಣಿಗೆ ಆಗುತ್ತೆ, ಮೇಕೆದು ಯಾವ ಥರ ಬೆಳವಣಿಗೆ ಆಗುತ್ತೆ, ಸ್ವಲ್ಪ ಹಿಂಡು ಜಾಸ್ತಿ ಆಗೋದು, ಅವುಗಳ ಮರಿ ಸಂತಾನದ ಬಗ್ಗೆ ಮಾಹಿತಿ ಕೊಡ್ರಿ.
ವರ್ಷಕ್ಕೆ ಎರಡು ಸೂಲು ಐತವೆ.
ಓಕೆ.
ಕುರಿ ಸುಖವಾಗಿದ್ರೆ ಎರಡು ಸೂಲು.
ಎರಡು ಸುಲಿತವೆ. ಒಂದೊಂದೇ ಮರಿನ ಎರಡು ಮರಿ ಆಗ್ತವೆ?
ಒಂದೊಂದೇ ಮರಿ ಹಾಕೋದು. ಆರು ತಿಂಗಳಿಗೆ ಒಂದು ಮರಿ ಹಾಕ್ತವೆ.
ಒಂದೊಂದೇ ಮರಿ ಕು ಓಕೆ. ಮೇಕೆ?
ಮೇಕೆ ಅವು ವರ್ಷಕ್ಕೆ ಅವು ಎರಡೆರಡು ಮರಿ ಐತವೆ ಅವು.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಎರಡು ಸೂಲು ಐತವೆ ಮೇಕೆಗಳು.
ಮೇಕೆಗಳು ಎರಡು ಸುಲಿತವೆ.
ಎರಡು ಸೂಲು ಐತವೆ.
ಹಾಂ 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 ಓಕೆ ಅಣ್ಣ, ನೀವು ಈ ಕುರಿ ಹಿಂಡು ಜಾಸ್ತಿ ಹಾಕ್ಯಂತ ಹೋಗುತ್ತೆ, ನಿಮ್ಗೆ ಲಿಮಿಟ್ ಗೊತ್ತಿರುತ್ತೆ, ನೂರರ ಮೇಲೆ ಮಾಡ್ಕೊಂಬಕ್ ಹೋಗಲ್ಲ, ಅದು
ನೂರ ಮೇಲೆ ಮಾಡ್ಕೊಂಡ್ರು ಜನ ಬೇಕು ಅದಕ್ಕೆ.
ಜನ ಬೇಕು.
ಜನ ಬೇಕು.
ಹಾಂ, ಓಕೆ. ಈ ಕುರಿನ ಹೆಚ್ಚುವರಿ ಮಾರ್ತಾ ಇರ್ತೀರಲ್ಲ, ಯಾವ ಥರ ಮಾರ್ಕೊಂತೀರಾ?
ಹಾಂ,
ನಿಮ್ಮ ವರ್ಷಕ್ಕೊಂದ್ಸರಿ ಅಂತ ಯಾವ ಥರ ನೀವು ಕುರಿನ ಅದು ಹಿಂಡನ್ನ ಇದು ಮಾಡ್ಕೊಂಡು ಹೋಗ್ತೀರಾ ಮ್ಯಾನೇಜ್?
ಅವು ಏಜ್ ಆದಂಗೆ, ಅವು ಏಜ್ ಆದಂಗೆ ಏಜ್ ಆದಂಗೆ ಮಾರ್ಕೊಂತ ಬರ್ತೀವಿ.
ಏಜ್ ಆದಂಗೆ ಏಜ್ ಆದಂಗೆ ಮಾರ್ಕೊಂತ ಬರ್ತೀರಾ? ಹಾಂ ಹಾಂ ಹಾಂ
ಈಗ ಆಳ್ಕೆ ನಾವು ಮಾರೋಕ್ಕಾಗಲ್ಲ ಅಲ್ಲಿ.
ಓಕೆ.
ಏಜ್ ಆದಾಗ ಮಾತ್ರ ಮಾರ್ತೀವಿ.
ಹಾಂ ಹಾಂ
ಅವು ಹುಟ್ಟಿರೋ ಮರಿ ಮಾತ್ರ ಬಿಟ್ಕೊಂತೀವಿ ನಾವು.
ಹಾಂ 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 ಓಕೆ ಅಣ್ಣ, ಈಗ ಕು ಎಲ್ಲರಿಗೂ ಗೊತ್ತಿರೋದೇ ಕುರಿ ಸಾಕಾಣಿಕೆ ಮತ್ತು ಮೇಕೆ ಸಾಕಾಣಿಕೆ ಎರಡರಲ್ಲೂ ಲಾಭ ಇದೆ.
ಹ್ಞೂ
ಇದು ಯಾವ ಥರ ಲಾಭ ಆಗುತ್ತೆ ಅನ್ನೋದು ನಿಮ್ಮ ನಿಮ್ಮ ಐಡಿಯಾ ಸ್ವಲ್ಪ ಹೇಳ್ರಿ.
ತರಾಗ ಅಂದರೆ ಇಪ್ಪತ್ತು ಮರಿಗೆ ಹಿಂಗೆ ಮರಿ ಮೇಯ್ಸ್ದಂಗೆ ಐತೆ ಸರ್.
ಮೇಯಿಸ್ದಂಗೆ ಮೇಯ್ನ್ ಇರೋದೇ ಮೇಯ್ಸೋದು.
ಮೇಯ್ಸ್ದಂಗೆ ಐತೆ. ಮೇಯ್ಸೋದ್ರಾಗೆ ಅವು ಸೊಪ್ಪು, ಜೋಳ, ಫುಡ್ಡು, ಔಷಧಿ ಎಲ್ಲ ಒಂದು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಚೆನ್ನಾಗಿ ಬರ್ತದೆ ಬೆಳೆ.
ಹಾಂ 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 ಹ್ಞೂ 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 ಚೆನ್ನಾಗಿ ಬರುತ್ತೆ.
ಹಾಂ
ಓಕೆ ಅಣ್ಣ, ಇವಾಗ ನೀವು ನಿಮ್ಮೂರಿಂದ ಇಲ್ಲಿಗೆ ಬಂದಿದ್ದೀರಲ್ವಾ, ಇವಾಗ ಇಲ್ಲಿ ನೀವು ಇಲ್ಲಿ ಸೆಡ್ ಹಾಕ್ಕೋಬೇಕು, ಮರಿಗಳು ನೋಡ್ಕೋಬೇಕು, ನೀವು ಎಷ್ಟು ಜನ ಇದ್ದೀರಾ, ಯಾವ ಥರ ಇದೆ, ನಿಮ್ಮ ಹಿಂಡು ಟೋಟಲ್ ಎಷ್ಟೈತೆ ಸ್ವಲ್ಪ ಹೇಳ್ರಿ.
ಹಾಂ. ಇದ್ರಾಗ ಒಂದು ನೂರು ಕುರಿ ಅದಾವೆ.
ಓಕೆ.
ಇದ್ರಾಗ ನಾವು ಇಬ್ಬರು ಇದೀವಿ.
ಇಬ್ರು ಇದ್ದೀರಾ?
ಊಟ ಅಡುಗೆ ಮಾಡೋಕೆ ಒಬ್ರು ಅದಾರೆ, ನಾವೊಬ್ರು ಕಾಯ್ತೀವಿ.
ಹಾಂ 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 ಓಕೆ.
ಅವಕ್ಕೆ ಆ ತಾಟು ಪಾಟು ಕಟ್ಕೊಂಡು ಶೆಡ್ ಹೊಡ್ಕೊಂಡು ಮಳೆ ನೆನೆಲ್ದಂಗೆ ಮಾಡ್ಕೊಂಡಿದೀವಿ ನಾವು.
ಹ್ಞೂ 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 ಓಕೆ. ಅಲ್ಲಿ ಮರಿಗಳು ಎಷ್ಟು ಅದಾವ ಅಣ್ಣ ರಪ್ತ ಹತ್ರ?
ಅಲ್ಲಿ ಮರಿ ಒಂದು ಇಪ್ಪತ್ತೈದು ಮೂವತ್ತು ಅದಾವೆ.
ಹಾಂ, ಓಕೆ. ಅದಕ್ಕೆಲ್ಲ ಬೆಳಗ್ಗೆನ ಸೊಪ್ಪು ಕಡ್ಕೊಂಬರ್ಬೇಕಾ?
ಹಾಂ, ಬೆಳಗ್ಗೆ ಸೊಪ್ಪು ಕೊಡ್ಕೊಂಬರ್ತೀವಿ.
ಹಾಂ ಹಾಂ
ಅಲ್ಲಿ ಇರ್ತಾರಲ್ಲ ಅವರು ಸಾ ಮಧ್ಯಾಹ್ನ ಹೊತ್ನಾಗ ನೀರು ಪಾರು ಇಟ್ಕೊಂಡು ನುಚ್ಚು ಜೋಳ ಹಾಕ್ತಾರೆ.
ಹಾಂ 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 ಹ್ಞೂ ಹ್ಞೂ ಓಕೆ ಅಣ್ಣ, ಇದು ನೀವು ಇಲ್ಲಿ ಸೆಡ್ ಹಾಕಿರ್ತಾರಲ್ಲ, ರೊಪ್ಪ ಮಾಡಿದ್ರಲ್ಲ, ಎಷ್ಟು ದೂರ ಇದೆ ಇಲ್ಲಿಂದ?
ಇಲ್ಲಿದ್ದ ಒಂದು ಕಿಲೋಮೀಟ್ರ್ ಆಯ್ತು.
ಒಂದು ಕಿಲೋಮೀಟ್ರ್ ಐತೆ.
ಹಾಂ,
ಎಷ್ಟು ಗಂಟೆಗೆ ಬೆಳಗ್ಗೆ ಹೊರಡಿಸ್ತೀರಣ್ಣ ಹಿಂಡ?
ಬೆಳಗ್ಗೆ ಹತ್ತು ಗಂಟೆ ಹತ್ತು ಕಾಲು ಹಂಗೆ ಹೋಗ್ಬೇಕು.
ಮತ್ತೆ ವಾಪಸ್ ಹೋಗೋದಣ್ಣ?
ಆರೂವರೆ ಆರು ಮುಕ್ಕಾಲು.
ಆರೂವರೆ ಆರು ಮುಕ್ಕಾಲು. ಈಗ ಈ ಕು ಈ ಕುರಿ ಮೇಕೆ ಈಗ ಇಲ್ಲಿ ಏನು ಮೇಯ್ದು ಹೋಗ್ತಾವ ಅಷ್ಟೇ, ಮತ್ತೆ ನಾಳೆ ಬೆಳಗ್ಗೆವರೆಗೂ ಇಲ್ಲ, ಮರಿಗಳಿಗೆ ಮಾತ್ರ ಅಲ್ಲಿ ಮೇವು ಹಾಕೊಂಡಿರ್ತೀರ.
ಇಲ್ಲ ಇಲ್ಲ, ಮೇವು ಹಾಕಿರ್ತೀವಿ.
ಹಾಂ, ಓಕೆ ಅಣ್ಣ, ಇವಾಗ ಆಯಿತು. ಈ ಕುರಿ ಹಿಂಡಲ್ಲಿ ನಾಯಿ ಐತೆ, ಒಂದು ಹಿಂಡಿಗೆ ಎಷ್ಟು ನಾಯಿ ಸಾಕ್ಯಬೇಕಾಗುತ್ತೆ?
ಹಾಂ,
ನಾಯಿ ಇದ್ರೆ ಯಾವ ಥರ ಸೇಫ್ಟಿ, ನಾಯಿ ಯಾವ ಥರ ನಿಮ್ಮನ್ನು ಇದು ಮಾಡ್ತಾ ಸ್ವಲ್ಪ ಹೇಳ್ರಿ.
ನಾಯಿ ಅವನು ಸಾಕೋದ್ರಾಗೆ ಕಲ್ಸೋದ್ರಾಗೆ ಚೆನ್ನಾಗವು.
ಹ್ಞೂ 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 ಹೌದಾ?
ಹ್ಞೂ,
ಈಗ ನಾಯಿ ಇದ್ರೆ ನಿಮಗೆ ಒಂದು ಸ್ವಲ್ಪ ಧೈರ್ಯ ಇರುತ್ತೆ.
ಧೈರ್ಯ ಇರುತ್ತೆ.
ಹಾಂ, ಓಕೆ ಅಣ್ಣ, ಈ ಸರೌಂಡಿಂಗಲ್ಲಿ ನೀವು ನೋಡಿರೋ ಪ್ರಕಾರ ಕಾಡು ಪ್ರಾಣಿಗಳು ಕರಡಿ ಆಯಿತು, ಚಿರತೆ ಆಯಿತು, ತೋಳ ಅಂತೀವಲ್ಲ, ಇವುಗಳದ್ದೇನಾರು ಐತಾ ಅಥವಾ ಏನಂತ ಏನು ಎಫೆಕ್ಟ್ ಇಲ್ವಾ?
ಕರಡಿ ಪರಡಿ ಇಲ್ಲಿ ನೋಡಿಲ್ಲ.
ಹಾಂ ಹಾಂ
ಚಿರತೆ ಇತ್ತು ಅಂತ ಹೇಳಿದ್ರೆ ನಾವು ನೋಡಿಲ್ಲ ಇಲ್ಲಿ ಬಂದಮೇಲೆ.
ಇಲ್ಲಿ ಬಂದ್ಮೇಲೆ ಅದ್ರ ಸದ್ಯಕ್ಕೆ ಏನು ಭಯ ಇಲ್ಲ.
ಸದ್ಯಕ್ಕೆ ಭಯ ಇಲ್ಲ.
ಹಾಂ ಹಾಂ
ನವಿಲು, ಜಿಂಕೆ ನೋಡಿದ್ವಿ ಇಲ್ಲಿ.
ಹಾಂ ಇಂಥವೆಲ್ಲ ನೋಡಿದ್ರಾ? ಹಾಂ, ಓಕೆ.
ಅಣ್ಣ, ಇದು ನೀವು ನೋಡಿರೋ ಪ್ರಕಾರ ಕುರಿಗಳಿಗೆ ಜಾಸ್ತಿ ಏನ್ ರೋಗ ಬರುತ್ತೆ, ಮೇಕೆಗಳಿಗೆ ಏನ್ ರೋಗ ಬರುತ್ತೆ, ಏನೇನ್ ಔಷಧಿ ನೋಡ್ಕೊಂತೀರಾ, ಹೆಂಗ್ ನೋಡ್ಕೊಂತೀರಾ ಸ್ವಲ್ಪ ಹೇಳ್ರಿ.
ಹಾಂ ಸರ್, ಈಗ ಮಳೆ ಬರುತ್ತಲ್ಲ, ಅಲ್ಲಿ ನೀರು ಅಲ್ಲಿ ಇಲ್ಲಿ ಗಂಜು ಉಪ್ಪೆ ಎಲ್ಲ ಬರ್ತಾವಲ್ಲ ನೀರು, ಅವು ತೇಲಿರ್ತಾವ ಮೇಲೆ, ನೀನು ತಿಳ್ಕೊಂಡಿರಲ್ಲ ನೀರು, ಆ ನೀರು ಕೂಡೋದು ಅರ್ಧ ಕಾಯಿಲೆ ಬರುತ್ತೆ.
ಹ್ಮ್ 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 ಓಕೆ ಓಕೆ ಹಾಂ ಹಾಂ ಹಾಂ
ಮತ್ತೆ ಈಗ ಶೀತ ಚಳಿಗಾಲ ಬಂದರೆ ಜ್ವರ ಅದೊಂದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಟೈಮ್ ನೆಕ್ಸ್ಟ್ ಅದೇ ಬರೋದು ಈಗ. ಅದು
ಹಾಂ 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 ಓಕೆ ಅಣ್ಣ, ಔಷಧಿ ಎಲ್ಲ ಡಾಕ್ಟರ್ನ ಕರೆಸಿ ಹಾಕ್ತೀರಾ, ಸಣ್ಣ ಪುಟ್ಟ ನಿಮಗೆ ಗೊತ್ತಾಗ್ತವ?
ಹಾಂ, ನಮಗೆ ಗೊತ್ತಾಕ ನಾವು ಹೋಗ್ತೀವಿ, ನಾವೇನು ಹಾಕಲ್ಲ, ಎಲ್ಲ ಮೆಡಿಕಲ್ ಹತ್ತತ್ತೀವಿ ನಾವು
ನೀವೇ ಆಯುರ್ವೇದಿಕ್ ಏನಾರು ಹಾಕ್ತೀರಾ? ಹಾಂ ಓಕೆ. ಅದ್ರದ್ದು ಏನು ಕಾಯಿಲೆ ಏನು ಅದ್ರದ್ದು ಸೂಕ್ಷ್ಮ ನೋಡ್ಕೊಂಡು ತಂದು ಹಾಕ್ತೀರಾ?
ತಂದು ಹಾಕ್ತೀವಿ.
ಹಾಂ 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 ಓಕೆ ಅಣ್ಣ, ಇದು ಈ ಕುರಿ ತುಪ್ಪಳ ಅಥವಾ ಚರ ಇದ್ರ ಮೇಗಳದು ಕೂದಲು ಕಟ್ ಮಾಡ್ತೀವಲ್ಲ, ಎಷ್ಟು ತಿಂಗಳಿಗೆ ಒಂದ್ಸರಿ ಕಟ್ ಮಾಡ್ತೀರಾ?
ಹಾಂ, ಆರು ತಿಂಗಳಿಗೆ.
ಆರು ತಿಂಗಳಿಗೆ ಒಂದ್ಸರಿ.
ಹ್ಞೂ
ಓಕೆ ಅಣ್ಣ, ಈ ಕುರಿ ಸಾಕಾಣಿಕೆ ಈ ಸೂಕ್ಷ್ಮಗಳ ಬಗ್ಗೆ ಎಲ್ಲ ನಿಮಗೆ ಯಾರು ತಿಳಿಸ್ಕೊಟ್ರು?
ಹಾಂ
ನಿಮ್ಮ ಜೊತೆಗಿರಾರ, ನಿಮ್ಮ ತಂದೆ ತಾಯಿ? ಅಂದ್ರೆ ಕಾಯ್ದೇನಂದ್ರೆ ಹಿಂಗ್ ಬಿಟ್ಕೊಂಬೋದಂತಲ್ಲ, ಆ ಕುರಿ ಎತ್ಲಾಗ ಹೋದ್ವು ಏನಂತ ನೋಡ್ಕೊಂಬೋದಾಗ್ಲಿ, ಯಾವ್ದಾರು ಮೇವು ತಿಂತಿಲ್ವ ಅಂತ ನೋಡ್ಕೊಂಬೋದಾಗ್ಲಿ, ಯಾವ್ದಾರ ಒಂದು ಕಾಣ್ತಿಲ್ವ ಅಂತ ನೋಡ್ಕೊಂಬೋದಾಗ್ಲಿ, ಆ ಮಾಡಾಯ್ತು ನಡಿ ಹೊಡ್ಕೊಂಡೋಗೋಣ ಅಥವಾ ದೂರ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ನಾಲೆಡ್ಜ್ ಯಾವ ಥರ ನಿಮ್ಗೆ?
ಹ್ಞೂ ತಂದೆ ತಾಯಿ ಅವರೇ ಕಾದಿರ್ತಾರೆ ಫಸ್ಟಿಗೆ, ಅವರಿಗೆಲ್ಲ ಗೊತ್ತಿರುತ್ತೆ, ನೋಡ್ಕೆ ತಿಳ್ಕಂದ್ರ.
ಹಾಂ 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 ಅವ್ರ ಜೊತೆಗೆ ಹೋಗಿ ನೋಡಿ ನೋಡಿ ಕಲ್ತಿರೋದು. ಹಾಂ ಓಕೆ ಅಣ್ಣ, ಇದ್ರಾಗೆ ಒಂದು ಕುರಿ ಮಿಸ್ ಆದ್ರೆ ನಿಮಗೆ ಗೊತ್ತಾಗುತ್ತಾ?
ಹ್ಞೂ ಅಣ್ಣ.
ಅದರಲ್ಲಿ ಕೆಲವೊಂದು ಪರ್ಟಿಕ್ಯುಲರ್ ಕರುಗಳು ಇರ್ತಾವಲ್ಲ, ಅವು ಮಾತ್ರ ಕಳ್ಳಾಟ ಆಡೋದು, ಹತ್ತ ಇತ್ತ ಹೋಗೋದು, ಎಲ್ಲ ಹಂಗೆ ಹೋಗಲ್ಲ.
ಹ್ಞೂ, ಕಳ್ಳಾಟ ಆಡೋದು. ಹ್ಞೂ, ಎಲ್ಲ ಹೋಗಲ್ಲ, ಇರ್ತಾವೆ ಕುರಿಯಾಗ, ಅವು ಫಸ್ಟ್ ನೋಡ್ಕೊಂತೀವಿ.
ಹ್ಮ್ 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 ಹ್ಮ್
ಆಮೇಲೆ ಮರಿ ಕುರಿ ಅವು ಗೊತ್ತಾಕವೆ, ಇವು ಬ ಇಲ್ದವು ಇರ್ತಾವಲ್ಲ ಅವನ್ನ ನೋಡ್ಕೊಂತೀವಿ.
ಹ್ಮ್ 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 ಓಕೆ ಅಣ್ಣ, ಈಗ ಊಟ ಮಾಡೋದ್ರಲ್ಲಿ ತಿನ್ನೋದ್ರಲ್ಲಿ ಮಟನ್ ಅಂತ ಮಾಡ್ತಾರಲ್ವಾ, ಕುರಿದಕ್ಕೂ ಮಟನ್ ಅಂತಾರೆ, ಮೇಕೆದಕ್ಕೂ ಮಟನ್ ಅಂತಾರೆ.
ಹ್ಞೂ ಹ್ಞೂ
ಆ, ತಿನ್ಲಿಕ್ಕೆ ಯಾವ ಮಟನ್ ಚೆನ್ನಾಗಿರುತ್ತೆ?
ಈಗ ಮೇಕೆದೇ ಪಾಡು.
ಮೇಕೆದೇ ಪಾಡು.
ಹ್ಞೂ, ಯಾಕಂದರೆ ನಾನಾ ಥರದ ಗಿಡಕ್ಕೆ ತಿನ್ನುತ್ತದು, ಸೊಪ್ಪು ಎಲ್ಲ ತಿನ್ನುತ್ತದೆ, ಆದ್ರೆ ಕಾಯಿಲೆ ಜಾಸ್ತಿ ಇರಲ್ಲ ಅದು.
ಓಕೆ ಅಣ್ಣ, ಆ, ಸೊಪ್ಪು ಎಲ್ಲ ತಿನ್ನುತ್ತಲ್ಲ, ಹಂಗಾಗಿ ಜಾಸ್ತಿ ಇರಲ್ಲ.
ಹ್ಞೂ
ಓಕೆ, ಈ ಕುರಿ ಏನಪ್ಪ ಅಂದ್ರೆ ತಲೆ ಬಗ್ಗಿಸ್ಕೊಂಡು ಬಲೆ ಹುಲ್ಲು ಭೂಮಿ ಮೇಗಳದ್ ಹುಲ್ಲು ಅಂತ ತಿನ್ನುತ್ತೆ.
ಹ್ಞೂ ಹ್ಞೂ
ಮೇಕೆ ಬೇಲಿ ಗೀಲಿ ಮರ ಅಂತದೆಲ್ಲ ಹತ್ತಿ ಸೊಪ್ಪು ಸದೆ ತಿನ್ನೋದ್ರಿಂದ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅಭಿಪ್ರಾಯ.
ಚೆನ್ನಾಗಿರುತ್ತೆ. ಹ್ಞೂ, ಟೇಸ್ಟು ಹಂಗಿರುತ್ತೆ.
ಟೇಸ್ಟು ಹಂಗೆ ಇರುತ್ತೆ. ಹಾ ಹಾ
ಈಗ ಅಣ್ಣ ಔಷಧಿಗೂ ಭಾಳ ಜನ ಬಂದಾರ ಹಾಲಿಗೆ, ಮ್ಯಾಕೆ ಹಾಲು ಇಲ್ದಲೆ ಯಾರು ಕರ್ಕೊಂಡು ಹೋಗಲ್ಲ.
ಹಾ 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 ಓ ಹಂಗೆ.
ಹ್ಞೂ
ಓಕೆ ಅಣ್ಣ, ಮಾರ್ಕೆಟಲ್ಲಿ ಅಥವಾ ಬಜಾರ್ದಲ್ಲಿ ಕುರಿಗೆ ಜಾಸ್ತಿ ರೇಟ್ ಇರುತ್ತಾ, ಮೇಕೆಗೆ ಜಾಸ್ತಿ ರೇಟ್ ಇರುತ್ತಾ?
ಹಾಂ ಅಣ್ಣ ಕುರಿಗೆ ಜಾಸ್ತಿ ಅಣ್ಣ, ಕುರಿ ಜಾಸ್ತಿ ಅಣ್ಣ.
ಕುರಿಗೆ ಜಾಸ್ತಿ. ಏನಕ್ಕೆ?
ಮ್ಯಾಕೆ ಜಾಸ್ತಿ ಇವಾಗ ಯಾರು ಕೊಯ್ಯಲ್ಲ ಅಣ್ಣ.
ಹೌದಾ, ಕುರಿನೇ ಕೊಯ್ಯೋದು.
ಹ್ಞೂ, ಕುರಿ ಕೊಯ್ಯೋದು.
ಹಾ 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 ಹಂಗಾಗಿ.
ಈಗ ಮೊದಲು ತಿನ್ನೋರು ಮ್ಯಾಕೆ, ಇವಾಗ ಯಾರು ತಿನ್ನಲ್ಲ ಈಗ ಅಲ್ಲಿ ಮ್ಯಾಕೆ ಮಟನ್.
ಹ್ಮ್ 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 ಹ್ಮ್
ಅದು ಮಾಡುವಾಗಲ್ಲ ಅಂತಾರೆ ಜನ.
ಹಾ ಹಾ ಹಂಗೆ.
ಹ್ಞೂ,
ಓಕೆ ಅಣ್ಣ, ನೀವು ಕುರಿ ತರೋದಾಗ್ಲಿ ಮಾರೋದಾಗ್ಲಿ ನಿಮಗೆ ಮಾರ್ಕೆಟ್ ಜಾಸ್ತಿ ಎಲ್ಲಿಗೆ ಹೋಗೋದು?
ದುರ್ಗ ಅಣ್ಣ.
ದುರ್ಗ.
ಹ್ಞೂ ಅಣ್ಣ ಗುರುವಾರ.
ದುರ್ಗದಲ್ಲಿ ಯಾವತ್ತಣ್ಣ ಮಾರ್ಕೆಟ್ ನಡೆಯೋದು ಜಾಸ್ತಿ? ಗುರುವಾರ. ಹಾಂ ಓಕೆ ಅಣ್ಣ, ಈಗ ನೀವು ಒಂದು ಕುರಿ ತರುವಾಗಲಿ ಈಗ ನಿಮ್ಗೆ ಅನುಭವ ಇರುತ್ತೆ, ಎಲ್ಲ ನೋಡ್ತೀರಾ.
ಹ್ಞೂ ಹ್ಞೂ
ಹೊಸಬ್ರು ಯಾರು ಮಾಡ್ತಾರೆ ಅಂತಂದ್ರೆ ಮೋಸ ಅಂಬೋದಾಗ್ಲಿ, ಅದಕ್ಕೊಂದು ರೋಗ ಐತೆ ಎಂಬುದಾಗ್ಲಿ, ಅದಕ್ಕೊಂದು ಚೆನ್ನಾಗಿಲ್ಲ ಅನ್ನೋದಾಗ್ಲಿ ಹೆಂಗ್ ಗೊತ್ತಾಗುತ್ತೆ? ಏನೇನು ಸೂಕ್ಷ್ಮ ನೋಡ್ಬೇಕಾಗುತ್ತೆ ಒಂದು ಮಾರ್ಕೆಟಿಗೆ ಹೋದಾಗ?
ಹೊಸಬ್ರು ಆದ್ರೆ ಏನೂ ಇಲ್ಲ ಅಣ್ಣ, ಹಳಬ್ರೆ ಗೊತ್ತಿಡಿಬೇಕು ಅದನ್ನ, ಹಳಬ್ರನ್ನೇ ಕರ್ಕೊಂಡು ಹೋಗ್ಬೇಕು.
ಹಳಬ್ರನ್ನೇ ಕರ್ಕೊಂಡು ಹೋಗ್ಬೇಕು, ಹೊಸಬ್ರು ಏನೋ ಗೊತ್ತಿಲ್ದಂಗೆ ಹೋಗ್ಬಾರ್ದು, ಗೊತ್ತಾಗಲ್ಲ.
ಹ್ಞೂ ಹ್ಞೂ ಗೊತ್ತಾಗಲ್ಲ.
ಹಾಂ ಹಾಂ ಓಕೆ ಅಣ್ಣ, ಇವಾಗ ಕೆಲವ್ರು ಹೇಳ್ತಾರೆ ಕರ್ಕ ನಾವು ಸಣ್ಣ ತಗೊಂಬಂದು ಮೂರು ತಿಂಗಳಿಂದ ಆರು ತಿಂಗಳು ಸಾಕು ಮಾರ್ತೀವಿ ಅಂತಾರೆ. ಅದು ಯಾವ ಥರದ ತರ್ತಾರೆ, ಹೆಂಗ್ ಸಾಕ್ಬಿಟ್ಟು ಎಷ್ಟು ತಿಂಗಳಾದ್ಮೇಲೆ ಮಾರ್ತಾರೆ, ಹೆಂಗ್ ಲಾಭ ಆಗುತ್ತೆ ಅಂತ ಅನ್ಸುತ್ತೆ?
ಅಣ್ಣ ಅವರು ಜಾಡಾದ ಮರಿ ಆರಿಸ್ತಾರೆ, ಜಾಡಾದ ಮರಿ ಆರಿಸ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಮನ್ಯಾಗ ಫುಡ್ಡು ಅವನ್ನೆಲ್ಲ ಸಾಕ್ತಾರೆ.
ಹ್ಞೂ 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 ಹ್ಞೂ
ಮತ್ತು ಹೊರಕೊಂದು ಬಿಡಲ್ಲ ಅವ್ನ ಮರಿಯ, ಅಲ್ಲೇ ಮನೆ ಮುಂದೆ ಅಚ್ಚುಕಟ್ಟಾಗಿ ಸಾಕ್ಯಂತಾರೆ.
ಹಾಂ ಹಾಂ ಹಂಗೆ. ಹಾಂ ಹಾಂ
ಅವಕ್ಕೆ ಬಿ ನಾನಾ ಥರದ ಫುಡ್ ಇರುತ್ತಣ್ಣ ಈಗ ಮರಿ
ಹಾಂ ಹಾಂ ಓಕೆ, ಆ ಥರನೂ ಸಾಕಾಣಿಕೆ ಮಾಡ್ಬೋದು.
ಮಾಡ್ಬೋದು.
ಓಕೆ ಅಣ್ಣ, ಇವಾಗ ನೀವು ಇಲ್ಲಿ ಬಂದು ಎಷ್ಟು ತಿಂಗಳಾಯ್ತು ನಿಮ್ಮೂರಿಂದ?
ಹ್ಞೂ, ನಾವು ಬಂದು ಇಲ್ಲಿ ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳಿಂದನೂ ಇಲ್ಲೇ ಇದ್ದೀರಾ?
ಹ್ಞೂ
ಹಾಂ ಓಕೆ. ಈ ಸರೌಂಡಿಂಗಲ್ಲಿ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಣ್ಣ ಏರಿಯಾ, ಹುಲ್ಲಾಗಲಿ ಮೇ ಮೇ ಮೇಯ್ಸೋಕ್ಕಾಗಲಿ?
ಅಣ್ಣ ಇಲ್ಲಿ ಚೆನ್ನಾಗಿ ಅಂದರೆ
ಇದೇ ಫಸ್ಟ್ ಟೈಮ್ ಬಂದಿದ್ರೆ ಮೊದಲಿಂದನೂ ಬರ್ತಾ ಇರ್ತೀರಾ?
ಈಗ ಮೂರು ವರ್ಷ ತರ್ಟಿ ಬರ್ತದೆ.
ಮೂರು ವರ್ಷದಿಂದ ಬರ್ತಾ ಇದ್ದೀರಾ.
ಮೂರು
ಓಕೆ, ಈಗ ನಿಮ್ಮ ಜೊತೆ ಬಿಟ್ಬಿಟ್ಟು ಇನ್ನೂ ಎಷ್ಟು ಕುರಿಗಳಿದಾವಣ್ಣ ಬೇರೆ ಬ್ಯಾಚು?
ಬೇರೆ ಬೇರೆ ಅಣ್ಣ ನಮ್ಮ ನೀನು ನಾನ್ನೂರು ಅದಾವೆ, ನೀನು ನಾನ್ನೂರು.
ಇನ್ನೂ ಒಂದು ನಾನ್ನೂರು ಅದಾವೆ. ಹಾಂ ಓಕೆ ಅಣ್ಣ, ಇದು ನೀವು ಬರೀ ಕುರಿನೇ ಸಾಕ್ಬೋದು, ಮೇಕೆ ಏನಕ್ಕೆ ಸಾಕೊಂಡಿದ್ದಾರೆ ನಿಮ್ಮ ಬ್ಯಾಚಲ್ಲಿ?
ಮೇಕೆ ಅಣ್ಣ ಮರಿ ಪರಿ ಓಡೋಕ್ಕೆ ಬರ್ತಾವೆ.
ಹಾಂ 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 ಹಂಗೆ.
ಹ್ಞೂ
ಮತ್ತು ದಾರಿ ತೋರ್ಸೋದು ಮೇಕೆನೆಯ?
ಮೇಕೆನೆ ಮುಂದೆ ಬರೋದು ಅವೇ.
ಹಾಂ, ಮುಂದೆ ಬರೋದು ಅವೇಯ.
ಹ್ಞೂ
ಹಾಂ ಹಾಂ ಓಕೆ ಅಣ್ಣ, ಇವಾಗ ಈಗ ನಾರ್ಮಲಾಗಿ ಮಾರ್ಕೆಟ್ನಾಗೆ ಕುರಿ ಮಾರ್ಕೆಟ್ ನಡೆಯುತ್ತಲ್ವ, ಅಲ್ಲಿ ಜಾಸ್ತಿ ಪರ್ಚೇಸ್ ಆಗೋದು ಗಂಡು ಕುರಿನ ಹೆಣ್ಣು ಕುರಿನ?
ಅಣ್ಣ ಗಂಡು ಗಂಡು
ಗಂಡು. ಅಂದರೆ ಈಗ ಕಡ್ತಕ್ಕೆಲ್ಲ ತಗೊಂಡೋಗೋದು, ಮಟನಿಗೆ ತಗೊಂಡೋಗೋದೆಲ್ಲ ಗಂಡು ಕುರಿನೆಯಾ?
ಗಂಡು ಕುರಿ
ಹಾಂ ಹಾಂ ಹಾಂ. ನೋಡಿರೋ ಪ್ರಕಾರ ಕುರಿಗೆ ಎಷ್ಟು ವರ್ಷ ಬಾಳೆ ಬದುಕ್ಬೋದು ಅನ್ಸುತ್ತೆ?
ಅಣ್ಣ ಹನ್ನೆರಡು ವರ್ಷ ಇರ್ಬೋದು.
ಹನ್ನೆರಡು ವರ್ಷ.
ಹ್ಞೂ ಮೇಕೆನೂ ಅಷ್ಟೇ ಅಣ್ಣ,
ಹಾಂ, ಮೇಕೆ? ಓಕೆ ಅಣ್ಣ, ಗಂಡು ಕುರಿಗೆ ಏನಂತೀವಿ, ಪಟ್ಲಿನ?
ಪಟ್ಲಿ ಅಂತ
ಇದು ಮೇಕೆಗೆ ಗಂಡಲ್ಲಿ
ಅದು ಓತ ಅಂತೀವಿ ಅಣ್ಣ.
ಓತ ಅಂತೀವಿ.
ಹ್ಞೂ
ಓಕೆ ಅಣ್ಣ, ಇದು ಈಗ ಮರಿ ಅಲ್ಲಿ ಬಿಟ್ಟು ಬಂದಿದ್ರಲ್ಲ, ಒಂದ್ಸರಿ ಮರಿನ ನೀವು ಹಿಂಡನ್ನ ಕೊಡ್ಕೊಂಬರ್ಬೇಕಂದ್ರೆ ಎಷ್ಟು ತಿಂಗಳಾಗ್ಬೇಕು ಅಲ್ಲೇ ಬೆಳಿಬೇಕದು?
ಹ್ಞೂ ಅಣ್ಣ ಮೂರುವರೆ ತಿಂಗಳು ಬೇಕು ಅಣ್ಣ, ಮೂರುವರೆ ತಿಂಗಳು.
ಮೂರುವರೆ ತಿಂಗಳು ಬೇಕು. ಅಂದರೆ ಅಲ್ಲಿವರೆಗೂ ಅದಕ್ಕೆ ಏನಕ್ಕೆ ಓಡಾಡ್ಲಿಕ್ಕೆ ಆಗಲ್ಲ ಹಿಂಡ್ ಜೊತೆಗೆ ಅಂತನಾ?
ಹ್ಞೂ ಮತ್ತೆ ಬಿಸಿಲಿಗೆ ಇಳೆ ಬಿದ್ದು ಬಿಡ್ತಾವಣ್ಣ ಮರಿ.
ಹಾಂ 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 ಮೂರು ತಿಂಗಳಾದ್ಮೇಲೆ ಹೊಡ್ಕೊಂಬರೋದು.
ಮೂರು ತಿಂಗಳಾದ್ಮೇಲೆ ನೋಡು ಕೆಲವ್ರು ಹೊಡ್ಕೊಂಬರ್ತಾರೆ ಅಣ್ಣ ಮರಿನ.
ಹಾಂ ಹಾಂ
ಈಗ ಒಂದು ಹದಿನೈದು ದಿನಕ್ಕೆ ಇಪ್ಪತ್ತು ದಿನ ಬಿಟ್ಕೊಂತಾರೆ, ಇಪ್ಪತ್ತು ದಿನ ಆದಮೇಲೆ ಕಾಲಕ್ಕೆ ಹೊಡ್ಕೊಂಬರ್ತಾರೆ ಕೆಲವ್ರು.
ಹಾಂ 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 ಓಕೆ ಅಣ್ಣ, ಈಗ ಬೆಳಗಿಂದ ಸಾಯಂಕಾಲ ತನಕ ಹಿಂಗೆ ಕುರಿ ಸಾಕಣೆ ಮಾಡ್ಕೊಂಬಂದು ಹಿಂಗೆ ಇರ್ತೀರ, ಆಮೇಲೆ ಯಾವಾಗಲೂ ಕುರಿ ಹಿಂಡಿ ಹತ್ರನೇ ಇರ್ತೀರಲ್ವಾ, ನಿಮಗೆ ಬೇಜಾರಂತ ಅನ್ಸಲ್ವಾ?
ಹ್ಞೂ
ಅಂದರೆ ಈಗ ನಾವು ಹೇಳ್ತೀವಿ, ನಮ್ಗೇನು ಅನ್ಸುತ್ತೆ ಅಂದ್ರೆ ನಾವು ಹೊರಗಡೆ ಸುತ್ತಾರೆ ನಮಗೆ ಹಂಗೆ ಅನ್ಸುತ್ತೆ, ಬೆಳಗ್ಗೆ ಕುರಿ ಕಾಯಕ್ಕೆ ಹೋಗೋದು ಮತ್ತೆ ಸಾಯಂಕಾಲ ಬರೋದು, ಇದೇ ಜೀವನ ಅಲ್ವಾ? ಹೆಂಗೆ ಅನ್ಸುತ್ತೆ? ಅಥವಾ ಜೀವನನೇ ಹಿಂಗೇನ ಕುರಿ ಕಾಯೋದು ಹೆಂಗೆ ಅಂತ?
ಇಲ್ಲ ಅಣ್ಣ, ಇದೇ ಅಭ್ಯಾಸ ಐತೆ, ಮತ್ತು ಇದೊಂದು ಜೀವನ, ಇದೇನೇ ಜೀವನ ನಮ್ಮದು.
ಹಾಂ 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 ಓಕೆ.
ಇದು ಬಿಟ್ರಿಲ್ಲ ಏನು.
ಎಲ್ಲಿವರೆಗೂ ಓದಿದ್ರಿ ನೀವು?
ಎಸ್ ಎಲ್ ಸಿ ತಕೋ
ಹಾಂ ಓಕೆ. ಮುಂದಕ್ಕೆ ಓದೋಕ್ಕಾಗ್ಲಿಲ್ವ ಅಂತ ನಿಮಗೆ ಇಂಟ್ರೆಸ್ಟ್ ಕೆಲಸ ಇತ್ತ ಕುರಿ ಕಾಯೋದು ಹೇಗೆ ಹೇಗೆ?
ಮನ್ಯಾಗ ಕಳಿಸ್ಲು.
ಹಾಂ ಓಕೆ. ನೀವು ಎಷ್ಟು ಜನ ಮಕ್ಕಳು?
ನಾವಿಬ್ಬರಣ್ಣ,
ನೀವು ದೊಡ್ಡರ ಸಣ್ಣರ?
ನಾನು ಸಣ್ಣ, ದೊಡ್ಡವರು ಹೊಲ ನೋಡ್ತಾರೆ.
ಹಾಂ, ದೊಡ್ಡರು ಏನು ಮಾಡ್ತಾರೆ? ಎಷ್ಟು ಎಕರೆ ಜಮೀನು ಐತೆ?
ಮೂರುವರೆ ಎಕರೆ
ಓಕೆ. ಕೆಂಪು ನೆಲನ ಕರೆ ನೆಲನ ಇರೋದು ಹೊಲ?
ಕೆಂಪನ ಜೋಳ
ಏನು ಹಾಕಿದ್ರಿ ಈ ವರ್ಷ? ಜೋಳ ಚೆನ್ನಾಗಾಯ್ತಾ ಅಥವಾ ಲಾಸ್ ಆತಾ, ಹೆಂಗೈತೆ ಈ ವರ್ಷ ಬೆಳೆ ಹೆಂಗೈತೆ?
ಬೆಳೆ ಚೆನ್ನಾಗೈತೆ.
ಚೆನ್ನಾಗೈತೆ.
ಹ್ಞೂ
ಹಾಂ ಓಕೆ. ತೋಟ ಎಲ್ಲ ಏನು ಮಾಡೋಕೆ ಹೋಗಿಲ್ವ ಬೋರ್ ಕೊರೆಸಿ?
ಒಂದು ಎಕರೆ ಮಾಡಿದ್ವಿ
ಎಷ್ಟು ಎಕರೆ ಅಡಿಕೆ ಗಿಡನಾ?
ಅಡಿಕೆ ಗಿಡ.
ಇವು ಎಷ್ಟು ವರ್ಷದವು ಇವಾಗ?
ನಾಲ್ಕು ವರ್ಷದ.
ನಾಲ್ಕು ವರ್ಷದವು. ಓಕೆ, ಅಲ್ಲಿ ಅದನ್ನ ನಿಮ್ಮ ಇವ್ರು ನೋಡ್ಕೊಂತಾರೆ.
ಹ್ಞೂ
ಓಕೆ ಅಣ್ಣ, ಇವಾಗ ನಮ್ಮ ರೈತರು ಇವಾಗ ಅಡಿಕೆ ತೋಟಕ್ಕೆ ಹಾಕೋಕ್ಕೆ ನೀವು ನೋಡ್ತಿರ್ತೀಯ, ನಿಮ್ಮೂರು ರೂಟಲ್ಲಿ, ಶಿವಮೊಗ್ಗ ರೂಟಲ್ಲಿ ಯಾವಾಗಲೂ ಬುಲೆರೋ ಗಾಡೀಲಿ, ಟಾಟಾ ಎ ಸಿಲಿ ಗೊಬ್ಬರ ತಗೊಂಡು ಹೋಗ್ತಿರ್ತಾರೆ. ಈ ಬಳ್ಳಾರಿ ಕಡೆ, ಹೊಸಪೇಟೆ ಕಡೆಯಿಂದ ತರ್ತಾರೆ.
ಹ್ಞೂ
ನೀವು ಗೊಬ್ಬರನ ಯಾವ ಥರ ಮಾರ್ತೀರಾ? ಕುರಿ ಗೊಬ್ಬರನ ಯಾವ ಥರ ಕೂಡಿಕೆ ಅಂತೀರಾ ಸ್ವಲ್ಪ ಹೇಳ್ರಿ.
ನಾವು ಗೊಬ್ಬರ ನಾವು ಆರು ತಿಂಗಳ ತನಕ ಯಾರಿಗೂ ಕೊಡಲ್ಲ ಕೊಡಲ್ಲ.
ಕೊಡಲ್ಲ. ಹಾಂ ಹಾಂ
ನಾವು ಬಾಡಿ ಲೆವೆಲಿಗೆ ಮಾತ್ರ ಹತ್ತುವರೆ ಹಂಗೆ ಕೊಡ್ತೀವಿ ಅಣ್ಣ ನಮ್ಮೂರ.
ಹಾಂ ಬಾಡಿ ಲೆವೆಲ್ ಅಂದರೆ ಟ್ಯಾಕ್ಟ್ರಿಗಾ?
ಟ್ಯಾಕ್ಟ್ರಿಗೆ
ಟ್ಯಾಕ್ಟ್ರಿಗೆ ಬಾಡಿ ಲೆವೆಲಿಗೆ ಹತ್ತುವರೆ ಸಾವಿರಕ್ಕೆ ನಿಮ್ಮೂರಾಗ ಕೊಡ್ತೀರಾ?
ನಮ್ಮೂರಾಗ ಕೊಡ್ತಾರೆ.
ಹಾಂ ಹಾಂ ಓಕೆ ಓಕೆ. ಹಾಗೆ ನಿಮ್ಮ ತೋಟಕ್ಕೂ ಬಳಸ್ತೀರಾ?
ನಮ್ಮ ತೋಟಕ್ಕೂ ಬಳಸ್ತೀವಿ.
ಓಕೆ, ನಿಮಗೆ ಗೊತ್ತಿರಂಗೆ ಕುರಿ ಗೊಬ್ಬರ ಒಂದ್ಸರಿ ಬ ಭೂಮಿಗೆ ಹಾಕಿದ್ಮೇಲೆ ಅದ್ರದ್ದು ವ್ಯಾಲಿಡಿಟಿ ಅಂದರೆ ತಾಕತ್ತು ಎಷ್ಟು ವರ್ಷ ಇರುತ್ತೆ, ಎಷ್ಟು ತಿಂಗಳಿರುತ್ತೆ ಅನ್ಸುತ್ತೆ?
ಹಾಂ ಹಾಂ ಸೂಪರಾಗಿರುತ್ತಣ್ಣ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ? ಹಾಂ ಓಕೆ. ಅಣ್ಣ, ಅಡಿಕೆ ಗಿಡದಾಗೆ ಕುರಿ ನಮ್ಮ ಒಂದೇ ತರಿಸ್ತೀವಿ ಅಂತ ಅಂತೀವಲ್ಲ, ಅದರಿಂದ ಏನು ಉಪಯೋಗ ಆಗುತ್ತೆ ಅಂದರೆ ಕುರಿ ಗೊಬ್ಬರನೇ ಒಡಿಸ್ಬೋದು.
ಹ್ಞೂ ಹ್ಞೂ
ಆ ಮಂದೆ ತರಿಸಿದ್ರೆ ಏನು ಉಪಯೋಗ ಆಗುತ್ತೆ ನಮ್ಮ ಕೃಷಿ ಜಮೀನಿಗೆ ನಿನಗೆ ಗೊತ್ತಿರೋ ಪ್ರಕಾರ?
ಅಣ್ಣ, ಕುರಿ ಬೆವರು ಉತ್ತವೆ, ಇನ್ನೊಂದು ಗಂಜಿ ಒಯ್ತವೆ, ಆಮೇಲೆ ಗೊಬ್ಬರದ ತುಣದಾಡ್ತವೆ, ಅದೆಲ್ಲ ಕಸು ಇರ್ತತೆ, ಅಡಿಗೆ ಕಸ ಕಡ್ಡಿರುತ್ತೆ, ಅವೆಲ್ಲ ತುಣ್ಕೊಂತವೆ, ಅದೆಲ್ಲ ಕಸು ಎಲ್ಲ ಎಳ್ಕೊಂಬಿಡುತ್ತೆ ಎಳ್ಕೊಂಡ್ ತಾಕತ್ತು.
ಹಾಂ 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 ಓಕೆ. ಹಾಂ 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 ಓಕೆ, ಹೇಳ್ಕೊಂಬತ್ತೆ. ಹಂಗಾಗಿ ಭೂಮಿ ತಾಕತ್ತಿರುತ್ತೆ ಅಂತ ನಿಮ್ಮ ಅಭಿಪ್ರಾಯ.
ಹ್ಞೂ
ಹಾಂ ಓಕೆ. ನಿಮ್ಮ ಈ ನೂರು ಕುರಿಗೆ ಒಂದು ವರ್ಷಕ್ಕೆ ಎಷ್ಟು ಗೊಬ್ಬರ ಆಗುತ್ತೆ ಅಲ್ಲಿ ಊರ ಹತ್ರ ಇರೋದಾದ್ರೆ? ಇಲ್ಲಿ ಬಂದಿದ್ರೆ ಇಲ್ಲೇ ಬಿಟ್ಟಾಕಿ, ಊರ ಹತ್ರ ಇರೋದಾದ್ರೆ ಅಥವಾ ಅಲ್ಲಿ ನಿಮ್ಮ ಮಂದಿ ಹತ್ರ ಇರೋದಾದ್ರೆ?
ಹ್ಞೂ ಅಣ್ಣ, ನಾವು ಆರು ತಿಂಗಳು ಇರೋದು, ಒಂದು ನಾಲ್ಕು ಲೋಡ್ ಗೊಬ್ಬರ, ನಾಲ್ಕು ಲೋಡ್ ಗೊಬ್ಬರ.
ಹಾಂ, ನಾಲ್ಕು ಲೋಡ್ ಗೊಬ್ಬರ ಆಗುತ್ತೆ. ಹಾಂ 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 ಓಕೆ. ಈಗ ನಿಮ್ಮ ಹತ್ರ ರೈತರ ಹತ್ರ ಬಂದು ನೇರವಾಗಿ ನಿಮ್ಮದು ತಿಪ್ಪೆ ಗುಡ್ಡೆ ಏನಾಕಿತ್ರ ಅಲ್ಲಿ ಪರ್ಚೇಸ್ ಮಾಡೋದು ಬೆಟ್ರ್ ಅನ್ಸುತ್ತಾ, ಈ ಲಾರಿ ಬರ್ತಾರಲ್ಲ ಅವ್ರ ಹತ್ರ ಪರ್ಚೇಸ್ ಮಾಡೋದು ಬೆಟ್ರ್ ಅನ್ಸುತ್ತಾ? ಅವರು ಲಾಭ ಇಟ್ಕೊಂಡೇ ಮಾರೋದು, ಆ ಥರ ಕೇಳ್ತಾ ಇದ್ದೀನಿ.
ಹಾಂ ಇಲ್ಲ, ನಮ್ಮ ಹತ್ರ ಬರ್ತಾರಲ್ಲ ನಮ್ಮವರೇ, ಅವ್ರ ಹತ್ರನೇ ಪಾಡು
ಹಾಂ ಹಾಂ ಒಂದು ಸಾವಿರ ಎರಡು ಸಾವಿರ ಜಾಸ್ತಿ ಆಗಲಿ ನೇರವಾಗಿ ನಿಮ್ಮ ಹತ್ರ ಖರೀದಿ ಮಾಡೋದು ಒಳ್ಳೇದಂತ ನಿಮ್ಮ ಅಭಿಪ್ರಾಯ.
ಒಳ್ಳೇದು. ಹ್ಞೂ ಮತ್ತೆ ಕಾಣುತ್ತೆ.
ಯಾಕಂದರೆ ತಿಪ್ಪೆ ಕಾಣ್ತಿರುತ್ತೆ. ಹಾಂ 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 ನೋಡಿ ಪರ್ಚೇಸ್. ಓಕೆ ಅಣ್ಣ, ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಓಡ ಓಡಿಸ್ತೀವಿ ಅಂದರೆ ಕುರಿ ಮಂದಿನ?
ಹತ್ತು ಗಂಟೆ, ಒಂಬತ್ತು ಗಂಟೆ ಆಮೇಲೆ ಮುದ್ದೆ, ಸಾಂಬಾರು, ಅನ್ನ.
ಊಟ ಎಷ್ಟು ಗಂಟೆಗೆ ಮಾಡ್ತೀರಾ? ಏನು ಊಟ ಮಾಡ್ತೀರಾ ನಾರ್ಮಲಾಗೆ? ಮುದ್ದೆ ಸಾಂಬಾರು. ಹಾಂ ಓಕೆ. ಮಧ್ಯಾಹ್ನ ಊಟ ಅಣ್ಣ?
ಮಧ್ಯಾಹ್ನ ಊಟ ಇಲ್ಲ ಅಣ್ಣ,
ಮತ್ತೆ ಮಂದಿ ಹೋಗೋದು ಆರು ಗಂಟೆಗಾ?
ಆರು ಗಂಟೆ ಊಟ ಅಣ್ಣ.
ಅಲ್ಲಿಗೆ ಹೋದ್ಮೇಲೆ ಊಟ. ನೀರಿನ ಬಟ್ಲು ತಂದಿರಾ?
ಇಲ್ಲ,
ಅಂದರೆ ನೀರು ಇಲ್ಲ ಏನಿಲ್ಲ.
ಏನಿಲ್ಲ,
ಬೆಳಿಗ್ಗೆ ಏನು ಹತ್ತು ಗಂಟೆ ನೀವು ಊಟ ಮುಗಿಸ್ಕೊಂಬರ್ತೀರ, ಅದೇ ಲಾಸ್ಟು. ಮತ್ತೆ ಆರು ಗಂಟೆಗೆ ಹೋತಂಕ ಏನಿಲ್ಲ.
ಅದೇ ಆರು ಗಂಟೆಗೆ ಹೋತಕ.
ನಿಮಗೆ ಬಾಯಾರಿಕೆ ಆಗಲ್ವ, ಅಭ್ಯಾಸ ಇಲ್ಲ?
ಇಲ್ಲ, ನಾವು ಮತ್ತೆ ಅಲ್ಲಿಗೆ ನೀರಿಗೆ ಹೋಗ್ಬೇಕಲ್ಲ ಕುರಿಗೆ,
ಈಗ ಮಧ್ಯಾಹ್ನ ನೀರಿಗೆ ಅಲ್ಲಿಗೆ ಹೋಗ್ತೀರಾ?
ಅಲ್ಲಿಗೆ ಹೋಗ್ಬೇಕು.
ಅಲ್ಲಿ ನೀರು ನೀರಿನ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಿರ? ಏನಾದ್ರು ತೊಟ್ಟೆ ಐತಾ ಅಥವಾ ಏನಾರು ಒಳಲೆ ಅಥವಾ ಏನಾದ್ರು ಹಳ್ಳ ಐತಾ?
ಏನಿಲ್ಲ ಅಣ್ಣ, ಇದು ಬೋರ್ ಐತೆ ಒಂದು, ಒಂದು ಇಂಟ್ಯಾಕ್ಸ್ ಡ್ರಮ್ ಇಟ್ಕೊಂಡಿದ್ವಿ, ಒಂದು ಹತ್ತು ಬಾಂಡ್ಲಿ ಅದ, ಅವನ್ನೆಲ್ಲ ತುಂಬ್ಸ್ಕೊಂಡು ಕುಡ್ಸ್ಕೊಂಬತ್ತೀವಿ.
ಹಾಂ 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 ಓಕೆ. ಹಂಗಾರೆ ಇಲ್ಲಿ ಸದ್ಯದಾಗ ಹಳ್ಳ ಪಳ್ಳದಾಗೆ ನೀರು ನಿಂತಿಲ್ಲ.
ನೀರು ನಿಂತಿಲ್ಲ ಅಣ್ಣ.
ಹಾಂ ಹಾಂ ಹಾಂ
ಈಗ ಮಳೆ ಬಂದೈತೆ, ಈಗ ಮೂರು ನಾಲ್ಕು ದಿನ ನೀರು ಸಿಗ್ತಾವೆ ನೀರು.
ಹಾಂ ಹಾಂ.
ಓಕೆ, ಈಗ ಅಲ್ಲಿ ನಿಮಗೆ ಕರೆಂಟಿನ ವ್ಯವಸ್ಥೆ ಏನಾದ್ರು ಇದೆಯಾ? ಅಕ್ಕಪಕ್ಕ ತೋಟದಾಗೆ ಮಂತೆಗೆ ಯಾರು ತಗೋರು ಹಾಕ್ಯಂತೀರಾ, ಮೊಬೈಲ್ ಚಾರ್ಜ್ ಆಗಲಿ?
ಅಣ್ಣ ಸಾಯಂಕಾಲ ಆರು ಗಂಟೆಗೆ ಬರ್ತಾವೆ ಕರೆಂಟು.
ಓಕೆ.
ಬೆಳಗ್ಗೆ ಎಂಟೂವರೆಗೆ ಬರ್ತಾವೆ ಕರೆಂಟ್.
ಹಾಂ ಹಾಂ ಓಕೆ ಅಣ್ಣ, ಈಗ ನೈಟು ಕುರಿ ಕಾಯ್ತಿ ಮಂದಿ ಹತ್ರ ನೀವು ಕಾಯ್ತಿರಲ್ವಾ, ಯಾವ ಥರ ಕಾಯ್ತೀರಾ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ
ಎಷ್ಟು ಗಂಟೆವರೆಗೂ ಒಬ್ಬರೇ ಎದ್ದಿರ್ತೀರಾ ಅಥವಾ ಒಬ್ಬರೇ ಪೂರ್ತಿ ಎದ್ದಿರ್ತೀರಾ ಅಥವಾ ನೀವು ಮಲ್ಕೊಂತೀರಾ ಆರಾಮಾಗಿ ನಾಯಿ ಇದಾವೆ ಅಂತೇಳಿ ಹೆಂಗೆ?
ಅಣ್ಣ ಇಲ್ಲೇನು ಅಂಥದ್ದಿಲ್ಲ.
ಇಲ್ಲಿ ಸದ್ಯಕ್ಕೆ ಅಂಥದ್ದು ಏನಿಲ್ಲ, ಕಾಡು ಪ್ರಾಣಿಗಳದಾಗಲಿ ಮನುಷ್ಯರ ಕಳ್ತನ ಆಗಲಿ ಏನಿಲ್ಲ.
ಇಲ್ಲ, ಎಲ್ಲ ಮೂಲ ಏನೂ ಇಲ್ಲ.
ಹಾಂ ಹಾಂ ನಾಯಿ ಅದಾವೆ.
ಹಂಗಾಗಿ ನಾಯಿ ಅದಾವೆ ನಾಯಿ ಅದಾವೆ ಅಂತ ಹೆಚ್ಚು ಇದಿಲ್ಲ ಹೆದ್ರಿಕೆ.
ಹಾಂ ಹಾಂ
ಏ ಹೊರ್ಗಡೆ ಹೋಗ್ಬೇಕಾರೆ ಮಾತ್ರ ಎದ್ದಿರ್ಬೇಕು ಅಣ್ಣ.
ಹಾಂ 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 ಒಟ್ಟು ನಿಮ್ಮ ಮ ಎಷ್ಟು ಮಂದಿ ಆಗ್ತವೆ, ಎಷ್ಟು ಜನ ಇದ್ದೀರಣ್ಣ ಅಲ್ಲಿ?
ಅಣ್ಣ ಒಟ್ಟು ಹತ್ತು ಹದಿನೈದು ಜನ ಇದ್ದೀವಿ ನಾವು.
ಹತ್ತು ಹದಿನೈದು ಜನ ಇದ್ದೀರಾ.
ಹಾಂ,
ಹಾಂ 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 ಹಂಗಾಗಿ ಏನು ಭಯ ಇಲ್ಲ.
ಭಯ ಇಲ್ಲ.
ಹಾಂ, ಎಲ್ಲರೂ ಒಟ್ಟಿಗೆ ಅಡುಗೆ ಎಲ್ಲ ಸಪ್ ಸಪ್ರೇಟ್ ಮಾಡ್ಕೊಂತಾರೆ, ಒಟ್ಟಿಗೆ ಮಾಡ್ತೀರಾ?
ಅಡುಗೆ ಎಲ್ಲ ಸಪ್ ಸಪ್ರೇಟ್ ಅವ್ರವ್ರು
ಅವ್ರವ್ರದವರು ಅಡುಗೆ ಮಾಡ್ಕೊಂತಾರೆ, ಎಲ್ಲ ಅವ್ರವ್ರದ್ದು ಮೇಂಟೆನೆನ್ಸ್ ಇರುತ್ತೆ, ಅವ್ರದವೇ ಗಾಡಿ, ಅವ್ರದ್ದೇ ಸಾಂಬಾರು, ತರಕಾರಿ, ಹಿಟ್ಟೆಲ್ಲ ಇರುತ್ತೆ.
ಹಾಂ
ಹಾಂ ಹಾಂ ಓಕೆ. ಅಡುಗೆ ಯಾರು ಮಾಡ್ತಾರಣ್ಣ ನಿಮ್ಮದ್ರಲ್ಲಿ?
ಅಣ್ಣ ನಾವೇ ಮಾಡ್ತೀವಿ.
ನೀವೇ ಮಾಡ್ತೀರಾ?
ಹ್ಞೂ ನಾವೇ.
ಮುದ್ದೆ ಎಲ್ಲ ಕಟ್ತೀರಾ, ಸಾಂಬಾರೆಲ್ಲ ಮಾಡ್ತೀರಾ?
ಹ್ಞೂ ಅಣ್ಣ, ಸಾಂಬಾರೆಲ್ಲ ಮಾಡ್ತೀವಿ.
ಅಲ್ಲೇ ಎಷ್ಟೆಷ್ಟು ಎಷ್ಟು ವರ್ಷ ಆಯ್ತಣ್ಣ ಕಲ್ತು?
ನಾವೀಗ ಅಲ್ಲಿ ಕುರಿಯಕ್ಕೆ ಬಂದ್ಮೇಲೆ ಕಲ್ತೀವಿ ನಾವು.
ಓಕೆ ಅಣ್ಣ, ಸಾಂಬಾರು ನಿಮ್ಮಲ್ಲಿ ಗ ಬೇರೆ ಬೇರೆ ಥರದ ಸಾಂಬಾರು ಮಾಡ್ತೀರಾ ಇಲ್ಲೆಲ್ಲ? ಈಗ ಸದ್ಯಕ್ಕೆ ರೇಷನ್ ಏನಾದ್ರು ತರಕಾರಿ ಬೇಕು ಅಂದ್ರೆ ಅದನ್ನೆಲ್ಲ ಯಾವ ಥರ ಮ್ಯಾನೇಜ್ ಮಾಡ್ತಾರೆ? ಯಾರೋ ಒಬ್ರು ತರ್ತಾರೆ ಹೆಂಗೆ?
ತತ್ತಾರೆ ಅಣ್ಣ, ವಾರ ಸಂತೆ ಇರುತ್ತಲ್ಲ ಗುರುವಾರ, ಅವಾಗ ವಾರ ವಾರ ಸಂತೆ ಮಾಡ್ಕೊಂಬರ್ತಾರೆ.
ಹಾಂ ಹಾಂ ಹಾಂ
ದುರ್ಗದ ಸಂತೆ, ದುರ್ಗದ ಸಂತೆ ಅವಾಗ ಯಾವ ಮರಿ ಪರಿ ಹಾಕ್ಯಂಡೋಗಿರ್ತಾರೆ.
ದುರ್ಗ ಸಂತೆ. ಹಾಂ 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 ಗುರುವಾರ ಓ ಕುರಿ ಮಾರ್ಕೆಟ್ಗೆ ಹೋದಾಗ ಅಲ್ಲಿ ಕುರಿದು ಏನಾದ್ರು ಕೆಲಸ ಇದ್ದು ಮೆಡಿಷನ್ ಇದ್ದರೆ ಮೆಡಿಷನ್ ತಗೊಂಡು ಸಂತೆನ ಮುಗಿಸ್ಕೊಂಡು ನಿಮ್ಗೆ ಏನೇನು ಬೇಕು ಅದನ್ನೆಲ್ಲ ತಗೊಂಬರ್ತೀರಾ?
ಹ್ಞೂ ತಗೊಂಡು ತಗೊಂಬರ್ತಾರೆ.
ಹಾಂ ಹಂಗೆ. ಹಾಂ ಓಕೆ ಓಕೆ ಅಣ್ಣವ್ರೆ, ಈ ಕುರಿ ಸಾಕಾಣಿಕೆ ಯಾವ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣಾರೇ.
ನಮಸ್ಕಾರ.